ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಗುರುವಾರ ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದ ದಶಮಿ. ಈ ದಿನ ಗಂಗೆ ಸ್ವರ್ಗದಿಂದ ಭೂಮಿಗೆ ಬಂದಂತಹ ವಿಶೇಷವಾದಂತಹ ಪರ್ವದಿನ. ಇದಕ್ಕೆ ದಶಯೋಗ ಅಂತ ಹೇಳಿ ಕರೀತಾರೆ. ಜ್ಯೇಷ್ಠ ಮಾಸ ಶುಕ್ಲ ಪಕ್ಷ ದಶಮಿ ತಿಥಿ, ಬುಧವಾರ, ಹಸ್ತ ನಕ್ಷತ್ರ, ವ್ಯತಿಪಾತ ಯೋಗ, ಗರಚಕರಣ, ನಂದಾತಿಥಿ, ಕನ್ಯಾ ರಾಶಿಯಲ್ಲಿ ಚಂದ್ರ, ವೃಷಭ ರಾಶಿಯಲ್ಲಿ ರವಿ, ಹೀಗೆ 10 ಯೋಗ ಇರ್ತಕ್ಕಂಥ ಈ ಒಂದು ವಿಶೇಷ ದಿನ, ಗಂಗೆ ಭೂಮಿಗೆ ಬರುವಂಥ ವಿಶೇಷ ದಿನದಲ್ಲಿ ಯಾರು ಈ ಗಂಗಾದೇವಿಯನ್ನು ಸ್ಮರಣೆ ಮಾಡಿ ಗಂಗಾ ನದಿಯಲ್ಲಾಗಲಿ ಅಥವಾ ಮಧ್ವ ಸರೋವರ, ನರಸಿಂಹತೀರ್ಥ ಇತ್ಯಾದಿ ಗಂಗಾಜಲ ಸನ್ನಿಧಾನ ಇರ್ತಕ್ಕಂಥ ಅಥವಾ ಜಾಹ್ನವಿ ಸನ್ನಿಧಾನ ಇರ್ತಕ್ಕಂಥ ಕಾವೇರಿ ಇಂಥ ನದಿಗಳಲ್ಲಿ ಸ್ನಾನ ಮಾಡಿದ್ರೆ ದಶಹರ, ದಶವಿಧವಾದಂತಹ ಪಾಪಗಳು ನಮಗೆ ಪರಿಹಾರ ಆಗಿ ವಿಶೇಷವಾದಂತಹ ಮಹಾಫಲವನ್ನು ಕೊಡುತ್ತೆ. ಈ ದಿನ ದಾನಗಳು ಕೂಡ ತುಂಬ ವಿಶೇಷವಾಗಿರುತ್ತೆ. ಇನ್ನು ವಿಶೇಷವಾಗಿ ಬುಧವಾರ ಹಸ್ತ ನಕ್ಷತ್ರ ಕೂಡಿದ್ರೆ ಇದಕ್ಕೆ ಆನಂದ ಯೋಗ ಅಂತ ಹೇಳಿ ಕರೀತಾರೆ. ಇದು ಕೂಡ ನಮಗೆ ವಿಶೇಷವಾದಂತಹ ಫಲವನ್ನು ಕೊಡುತ್ತೆ. ಇನ್ನು ದಶಹರ ಪಾಪ ನಮಗೆ ಹೋಗುತ್ತೆ ಅಂತ ಹೇಳ್ತಾರೆ. ಯಾವುದು ದಶಹರ ಪಾಪ ಅಂದರೆ ಒಂದು ಕಾಯಿಕ ದೋಷ, ಒಂದು ಮಾನಸಿಕ ದೋಷ. ಕಾಯಿಕ ದೋಷ ಅಂದರೆ ಯಾರೋ ಒಬ್ಬರು ನಮಗೆ ಒಂದು ವಸ್ತುವನ್ನು ಕೊಡೋಕ್ಕೆ ಇಷ್ಟ ಇರಲ್ಲ, ಆದರೆ ನಾವು ಅದನ್ನು ಕಿತ್ಕೊಂಡ್ಬಿಡ್ತೀವಿ ಬಲವಂತದಿಂದ, ಅದು ಒಂದು ಕಾಯಿಕ ದೋಷ. ಕಾರಣ ಇಲ್ಲದೆ ಪರರಿಗೆ ಹಿಂಸೆ ಮಾಡ್ತೀವಿ, ಪರಸ್ತ್ರೀಯರ ಉಪಭೋಗ ಮಾಡ್ತಕ್ಕಂಥದ್ದು, ಈ ಮೂರು ಕೂಡ ಕಾಯಿಕ ದೋಷಗಳು ಆಗುತ್ತೆ. ಇನ್ನು ಮಾನಸಿಕ ದೋಷ, ಪರದ್ರವ್ಯವನ್ನು ಅಪಹರಣ ಮಾಡ್ತಕ್ಕಂಥ ಸಂಚು ಮಾಡೋದು, ಪರರಿಗೆ ಕೇಡು ಬಯಸೋದು, ನಾನೇ ಶ್ರೇಷ್ಠ ಅಂತ ಆಗ್ರಹ ಮಾಡೋದು, ಈ ರೀತಿಯಾದಂತಹ ದೋಷಗಳು ಮಾನಸಿಕ ದೋಷಗಳು ಆಗುತ್ತೆ. ಈ ಎಲ್ಲ ದೋಷಗಳು ಪರಿಹಾರ ಆಗಬೇಕು ಅಂದರೆ ಈ ದಿನ ನಾವು ದಶಮಿಯ ದಿನ, ಗಂಗಾದೇವಿ ಭೂಮಿಗೆ ಬಂದಂಥ ದಿನ ನಾವು ಅನುಸಂಧಾನಪೂರ್ವಕ ಗಂಗಾ ಸ್ನಾನವನ್ನು ಮಾಡೋದ್ರಿಂದ ವಿಶೇಷವಾದಂತಹ ಪುಣ್ಯ ಬರುತ್ತೆ, ಈ ಪಾಪಗಳು ಪರಿಹಾರ ಆಗತ್ತೆ. ಇನ್ನು ಈ ದಶಹರ ಪಾಪವನ್ನು ಪರಿಹಾರ ಮಾಡಲಿಕ್ಕೆ ವಿಶೇಷವಾದ ಒಂದು ಸ್ತೋತ್ರ ಇದೆ, ದಶಹರ ಸ್ತೋತ್ರ ಅಂತ ಹೇಳಿ. ಅದನ್ನು ಕೂಡ ನಾವು ಪಾರಾಯಣ ಮಾಡೋದ್ರಿಂದ ನಮ್ಮೆಲ್ಲ ಪಾಪಗಳು ಪರಿಹಾರ ಆಗುತ್ತೆ. ಇಂದು ನಾವು ಸ್ನಾನವನ್ನು ಮಾಡುವಾಗ 10 ಬಾರಿ ದಶಹರ ಸ್ತೋತ್ರವನ್ನು ಪಾರಾಯಣ ಮಾಡೋದ್ರಿಂದ ಕೂಡ ನಮ್ಮೆಲ್ಲ ಪಾಪಗಳು ಪರಿಹಾರ ಆಗತ್ತೆ. ದಶಹರ ಸ್ತೋತ್ರ. ಶ್ರೀಂ ನಮಃ ಶಿವಾಯೈ ಗಂಗಾಯೈ ಶಿವದಾಯೈ ನಮೋ ನಮಃ. ನಮೋಸ್ತು ಪಾಪಹಾರಿಣ್ಯೈ ಭಾಗೀರಥ್ಯೈ ನಮೋ ನಮಃ. ಸರ್ವಸ್ಯ ಸರ್ವವ್ಯಾಧೀನಾಂ ಭಿಷಕ್ ಶ್ರೇಷ್ಠೈ ನಮೋಸ್ತುತೆ. ಸಂಸಾರ ವಿಷನಾಶಿನ್ಯೈ ಜೀವನಾಯೈ ನಮೋ ನಮಃ. ಗಂಗೆ ಮಮಾಗ್ರತೋ ಭೂಯಾಃ ಗಂಗಾ ಮೇ ದೇವಿ ಪೃಷ್ಠತಃ. ಗಂಗೆ ಮೇ ಪಾರ್ಶ್ವಯೋ ದೇವಿ ತ್ವಯಿ ಗಂಗೇಸ್ತು ಮೇ ಸ್ಥಿತಿಃ. ಶ್ರೀಂ ನಮೋ ಭಗವತಿ ಹಿಲಿ ಹಿಲಿ ಮಿಲಿ ಮಿಲಿ ಗಂಗೆ ಮಾಂ ಪಾವಯ ಪಾವಯ ಸ್ವಾಹ.
ಶ್ರೀಂ ನಮೋ ಭಗವತ್ಯೈ ನಾರಾಯಣ್ಯೈ ದಶಪಾಪಹರಾಯೈ ಶಿವಾಯೈ ವಿಷ್ಣುಮುಖ್ಯಾಯೈ ಕ್ಷಯಾಯೈ ರೇವತ್ಯೈ ಭಾಗೀರಥ್ಯೈ ನಮೋ ನಮಃ. ಅದಾವಾದಿ ಪಿತಾಮಹಸ್ಯ ನಿಯಮ ವ್ಯಾಪಾರ ಮಾತ್ರೇ ಜಲಂ ಪಶ್ಚಾತ್ ಪನ್ನಗಶಾಯಿನೋ ಭಗವತಃ ಪಾದೋದಕಂ ಪಾವನಂ. ಪಶ್ಚಾತ್ ಭೂಯಃ ಶಂಭುಜಟಾ ವಿಭೂಷಣಮಣಿ ಜನ್ನೋರ್ಮಹಿ ಹರ್ಷೇರಿಯಂ ಕನ್ಯಾ ಕಲ್ಮಶನಾಶಿನಿ ಭಗವತಿ ಭಾಗೀರಥಿ ದೃಶ್ಯತೆ. ಈ ಸ್ತೋತ್ರವನ್ನು ನಾವು ಸ್ನಾನ ಮಾಡುವಂಥ ಸಮಯದಲ್ಲಿ 10 ಬಾರಿ ಹೇಳೋದ್ರಿಂದ ನಮ್ಮೆಲ್ಲ ರೀತಿಯ ಪಾಪಗಳು ಕೂಡ ನಾಶ ಆಗತ್ತೆ. ಇನ್ನು ಗಂಗೆಯ ದ್ವಾದಶ ನಾಮಗಳನ್ನು ಕೂಡ ನಾವು ಸ್ನಾನದ ಸಮಯದಲ್ಲಿ ಹೇಳಬೇಕು. ನಂದಿನಿ, ನಲಿನಿ, ಸೀತಾ, ಮಾಲತಿ ಚ ಮಲಾಪಹ ವಿಷ್ಣು ಪಾದಾಬ್ಜ ಸಂಭೂತ ಗಂಗಾ ತ್ರಿಪಥಗಾಮಿನಿ ಭಾಗೀರಥಿ ಭೋಗವತಿ ಜಾಹ್ನವಿ ತ್ರಿದಶೇಶ್ವರಿ ದ್ವಾದಶೈತಾನಿ ನಾಮಾನಿ ಯತ್ರ ಯತ್ರ ಜಲಾಶಯೇ ಸ್ನಾನಕಾಲೇ ಪಠನ್ಮರ್ತ್ಯಃ ತತ್ರ ತತ್ರ ವಸಾಮ್ಯಹಂ. ಈ ಸ್ತೋತ್ರವನ್ನು ಹೇಳಿಕೊಂಡು ಗಂಗೆಗೆ ಅರ್ಘ್ಯವನ್ನು ಕೊಡಬೇಕು. ನಂತರ ನಾವು ಗಂಗಾಮಂಡಲವನ್ನು ಹಾಕ್ಕೊಂಡು ಕಳಶದಲ್ಲಿ ಒಂದು ಬೆಳ್ಳಿ ತಂಬಿಗೆಯಲ್ಲಿ ಅಥವಾ ಹಿತ್ತಾಳೆ ತಂಬಿಗೆಯಲ್ಲಿ ನೀರನ್ನು ಹಾಕಿ ಅದಕ್ಕೆ ಮಾವಿನ ಸೊಪ್ಪು ಅಥವಾ ವೀಳ್ಯದೆಲೆಯನ್ನು ಇಟ್ಟು ತೆಂಗಿನಕಾಯಿಯನ್ನು ಇಟ್ಟು ಗಂಗಾದೇವಿಯನ್ನು ಆವಾಹನೆ ಮಾಡಬೇಕು. ಆಚಮನ, ಪ್ರಾಣಾಯಾಮ, ದೇಶ, ಕಾಲ ಎಲ್ಲವನ್ನು ಹೇಳಿಕೊಂಡು ಸಂವತ್ಸರ, ಆಯನ, ಋತೌ, ಮಾಸೆ, ಪಕ್ಷೆ, ತಿಥೌ, ನಕ್ಷತ್ರೆ, ದಿವಸೆ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಂ ಶುಭ ಪುಣ್ಯತಿಥೌ ಗಂಗಾ ಅಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಗಂಗಾಜನಕ ಬಿಂದು ಮಾಧವ ವಾಯು ಮಾಧವ ಪ್ರೇರಣೆಯ ತತ್ಪ್ರೀತ್ಯರ್ಥಂ ಅಮುಕ ಗೋತ್ರೋತ್ಪನ್ನ ಸ್ಯ ಅಮುಕ ನಾಮ್ನಃ ಮಮ ಸಮಸ್ತ ಮಂಗಲ ಪ್ರಾಪ್ತ್ಯರ್ಥಂ ಜನಿತ ಪಾಪ ಪರಿಹಾರಾರ್ಥಂ ಜ್ಞಾನಭಕ್ತಿ ವೈರಾಗ್ಯ ಸಿದ್ಧಿದ್ವಾರ ವಿಷ್ಣು ಪ್ರಸಾದ ಸಿದ್ಧ್ಯರ್ಥಂ ಯಥಾಶಕ್ತಿ ಯಥಾ ಮಿಲಿತ ದ್ರವ್ಯೇ ಗಂಗಾ ಪೂಜಂ ಕರಿಷ್ಯೆ ಅಂತ ಹೇಳಿ ಸಂಕಲ್ಪವನ್ನು ಮಾಡಿಕೊಂಡು ಕಲಶ ಸ್ಥಾಪನೆಯನ್ನು ಮಾಡಿಕೊಂಡು ಗಂಗೆಯನ್ನು ಪೂಜೆ ಮಾಡಬೇಕು, ಆವಾಹನೆಯನ್ನು ಮಾಡಿ. ಗಂಗಾಂ ಆವಾಹಯಾಮಿ, ತದಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಸೇತು ಬಿಂದು ಮಾಧವಂ ಆವಾಹಯಾಮಿ ಅಂತ ಹೇಳಿಕೊಂಡು ಆಸನ, ಪಾದ್ಯ, ಅರ್ಘ್ಯವನ್ನು ಕೊಡಬೇಕು. ಬ್ರಹ್ಮಮಂಡಲ ಸಂಭೂತೆ ಗಂಗೆ ತ್ರಿಪಥಗಾಮಿನಿ ಗೃಹಣಾರ್ಘ್ಯಂ ಪ್ರದಸ್ಯಾಮಿ ಜಹ್ನುಕನ್ಯೆ ನಮೋಸ್ತುತೆ ಅರ್ಘ್ಯಂ ಸಮರ್ಪಯಾಮಿ ಅಂತ ಹೇಳಿ ಅರ್ಘ್ಯವನ್ನು ಕೊಟ್ಟು ಅಭಿಷೇಕವನ್ನು ಮಾಡಿ ವಸ್ತ್ರವನ್ನು ಹಾಕಿ ಗಂಧ, ಅಕ್ಷತೆ, ಆಭರಣಗಳನ್ನು ಕೊಟ್ಟು ಪೂಜೆಯನ್ನು, ಹೂವಿನಿಂದ ಪೂಜೆಯನ್ನು ಮಾಡಬೇಕು. ನಂತರ ಅಂಗಪೂಜೆಯನ್ನು ಮಾಡಬೇಕು. ಪಾಪಪರ್ವತನಾಶಿನ್ಯೈ ನಮಃ ಪಾದೌ ಪೂಜಯಾಮಿ, ಭಕ್ತವತ್ಸಲಾಯೈ ನಮಃ ಗುಲ್ವೌ ಪೂಜಯಾಮಿ, ಜಗದ್ಧಾತ್ರೇ ನಮಃ ಜಂಘೆ ಪೂಜಯಾಮಿ, ಜಾಹ್ನವೇ ನಮಃ ಜಾನುನಿ ಪೂಜಯಾಮಿ, ಶೈಲಸುತಾಯೈ ನಮಃ ಊರು ಪೂಜಯಾಮಿ, ಸಮುದ್ರಗಾಮಿನ್ಯೈ ನಮಃ ಕಟಿಂ ಪೂಜಯಾಮಿ, ಮಕರರೂಢಾಯೈ ನಮಃ ಗುಹ್ಯಂ ಪೂಜಯಾಮಿ, ಆನಂದವರ್ಧಿನೈ ನಮಃ ಜಘನಂ ಪೂಜಯಾಮಿ, ಗಂಗಾಯೈ ನಮಃ ನಾಭಿಂ ಪೂಜಯಾಮಿ, ಜಗತ್ಕುಕ್ಷೈ ನಮಃ ಉದರಂ ಪೂಜಯಾಮಿ, ವಿಶಾಲವಕ್ಷಾಯೈ ನಮಃ ವಕ್ಷಸ್ಥಲಂ ಪೂಜಯಾಮಿ, ಹಾರ್ದಿನ್ಯೈ ನಮಃ ಹೃದಯಂ ಪೂಜಯಾಮಿ. ಸುಸ್ತನಯೈ ನಮಃ ಸ್ತನಂ ಪೂಜಯಾಮಿ. ತರಂಗಿಣ್ಯೈ ನಮಃ ಪಾರ್ಶ್ವೇ ಪೂಜಯಾಮಿ. ಉನ್ನತಕಂಠೈ ನಮಃ ಕಂಠಂ ಪೂಜಯಾಮಿ. ತ್ರೈಲೋಕ್ಯಸುಂದರ್ಯೈ ನಮಃ ಸ್ಕಂದೌ ಪೂಜಯಾಮಿ. ಅಮೃತಕಲಶಹಸ್ತಾಯೈ ನಮಃ ಹಸ್ತಾನ್ ಪೂಜಯಾಮಿ. ಲೀಲಾಶುಕಧಾರಿಣ್ಯೈ ನಮಃ ಬಾಹುನ್ ಪೂಜಯಾಮಿ. ವಿದ್ಯಾಪ್ರಕಾಶಿನ್ಯೈ ನಮಃ ಮುಖಂ ಪೂಜಯಾಮಿ. ತ್ರೈಲೋಕ್ಯವಾಸಿನ್ಯೈ ನಮಃ ಲಲಾಟಂ ಪೂಜಯಾಮಿ. ಸುನಾಸಿಕಾಯೈ ನಮಃ ನಾಸಿಕಂ ಪೂಜಯಾಮಿ. ಮಕರಕುಂಡಲಾಯೈ ನಮಃ ಕರ್ಣೌ ಪೂಜಯಾಮಿ. ಬಿಂಬೋಷ್ಟೈ ನಮಃ ಓಷ್ಟೌ ಪೂಜಯಾಮಿ. ಅನಾಥರಕ್ಷಿಣ್ಯೈ ನಮಃ ಅದರಂ ಪೂಜಯಾಮಿ. ಚಂಚಲಾಯೈ ನಮಃ ಜಿಹ್ವಾಂ ಪೂಜಯಾಮಿ. ಅಲಕನಂದಾಯೈ ನಮಃ ಗಂಡಸ್ಥಲಂ ಪೂಜಯಾಮಿ. ತಿಲಕಧಾರಿಣ್ಯೈ ನಮಃ ಶಿರಃ ಪೂಜಯಾಮಿ. ಭಾಗೀರಥ್ಯೈ ನಮಃ ಸರ್ವಾಂಗ್ಯಾಣಿ ಪೂಜಯಾಮಿ. ಭಾಗೀರಥ್ಯೈ ನಮಃ ಸರ್ವಾಣ್ಯಂಗಾನಿ ಪೂಜಯಾಮಿ ಅಂತ ಹೇಳಿ ಅಂಗಪೂಜೆಯನ್ನು ಮಾಡಿ ಧೂಪವನ್ನು ತೋರಿಸ್ಬೇಕು. ಮತ್ತು ದೀಪವನ್ನು ಹಚ್ಚಿ ನೈವೇದ್ಯವನ್ನು ಮಾಡಬೇಕು. ನಂತರ ಆರತಿ ಮಂಗಳಾರತಿಯನ್ನು ಮಾಡಬೇಕು. ನಂತರ ಗಂಗೆಗೆ ಕ್ಷೀರದಿಂದ ಅರ್ಘ್ಯವನ್ನು ಕೊಡಬೇಕು, ಅಂದರೆ ಹಾಲಿನಿಂದ ಅರ್ಘ್ಯವನ್ನು ಕೊಡಬೇಕು. ಗಂಗಾ ಪ್ರೀತ್ಯರ್ಥಂ ಕ್ಷೀರಾರ್ಘ್ಯ ಪ್ರದಾನಂ ಕರಿಷ್ಯೆ. ಬ್ರಹ್ಮಕಮಂಡಲ ಸಂಭೂತೆ ಗಂಗೆ ತ್ರಿಪಥಗಾಮಿನಿ ತ್ರೈಲೋಕ್ಯ ವಂದಿತೆ ದೇವಿ ಗೃಹಣಾರ್ಘ್ಯಂ ನಮೋಸ್ತುತೆ. ಗಂಗಾಯೈ ನಮಃ ಇದಮರ್ಘ್ಯಂ ಇದಮರ್ಘ್ಯಂ ಸಮರ್ಪಯಾಮಿ ಅಂತ ಹೇಳಿ ನಾವು ಪೂಜೆಯನ್ನು ಸಮರ್ಪಣೆ ಮಾಡಬೇಕು. ಇನ್ನು ದಶ ಸಂಖ್ಯೆಗೆ ಪ್ರಧಾನ. ಗಂಗೆ ದಶಮಿ ದಿನ ಭೂಮಿಗೆ ಬಂದಿರೋದ್ರಿಂದ 10 ಸಂಖ್ಯೆಗೆ ತುಂಬ ಪ್ರಧಾನ ಇದೆ. ಹಾಗಾಗಿ 10 ವಿಧದ ಪುಷ್ಪಗಳು, 10 ಉಂಡೆಗಳು ನೈವೇದ್ಯಕ್ಕೆ, ಗಂಧಗಳು, 10 ನೈವೇದ್ಯ, 10 ಫಲಗಳು, 10 ದೀಪಗಳು, 10 ಪ್ರದಕ್ಷಿಣೆ, 10 ನಮಸ್ಕಾರಗಳು ಮತ್ತು 10 ದಂಪತಿಗಳಿಗೆ ನೈವೇದ್ಯವನ್ನು ಅಥವಾ ಕುಂಕುಮವನ್ನು ಕೊಡ್ತಕ್ಕಂಥದ್ದು, 10 ಜನ ಬ್ರಾಹ್ಮಣರಿಗೆ 10 ಬೊಗಸೆ ಎಳ್ಳು, 10 ಬೊಗಸೆ ಅಕ್ಕಿ, 10 ಬೊಗಸೆ ಗೋಧಿ ಇವುಗಳನ್ನು ದಾನ ಮಾಡಬೇಕು. ಇನ್ನು ಜ್ಯೇಷ್ಠ ಮಾಸದಲ್ಲಿ ಮೊಸರನ್ನವನ್ನು ದಾನ ಮಾಡೋದ್ರಿಂದ ಮೊಸರು ಅಥವಾ ಮೊಸರನ್ನವನ್ನು ದಾನ ಮಾಡಬೇಕು. ಇನ್ನು ಈ ದಿನ ನಾವು ಗಂಗೆಯನ್ನು ಪೂಜೆ ಮಾಡಿ ನಾವು ತುಪ್ಪದಿಂದ ಹಚ್ಚಿರ್ತಕ್ಕಂಥ ದೀಪಗಳನ್ನು ನೀರಿನಲ್ಲಿ ಬಿಡ್ತೀವಿ ನದಿಯಲ್ಲಿ. ಆದರೆ ಮನೆಯಲ್ಲಿ ಕೂಡ ಒಂದು ತಟ್ಟೆಯಲ್ಲಿ ನಾವು ನೀರನ್ನು ಇಟ್ಟು ಗಂಗೆ ಪೂಜೆಯನ್ನು ಮಾಡಿ ನಾವು ಅಲ್ಲಿ ಕೂಡ ನೀರು ದೀಪವನ್ನು ಬಿಡಬಹುದು. ಈ ರೀತಿ ಯಾರು ಗಂಗೆಯಲ್ಲಿ ನೀರು ಶ್ರದ್ಧೆಯಿಂದ ನೀರಿನಲ್ಲಿ ದೀಪವನ್ನು ಬಿಡ್ತಾರೆ ಅವರು ವಿಷ್ಣು ಲೋಕವನ್ನು ಸೇರ್ತಾರೆ ಅಂತ ಹೇಳಿ ನಿರ್ಣಯ ಸಿಂಧುವಲ್ಲಿ ಹೇಳಿದ್ದಾರೆ. ವಿಶೇಷವಾಗಿ ನಾವು ಈ ದಿನ ಗಂಗೆಯಲ್ಲಿ ಸ್ನಾನ ಮಾಡೋದ್ರಿಂದ 38,48,000 ವರ್ಷಗಳ ಕಾಲ ಗಂಗಾ ಸ್ನಾನ ಮಾಡಿದ ಪುಣ್ಯ ನಮಗೆ ಬರುತ್ತೆ. ಭಾಗೀರಥಿ ಜಯಂತಿಯ ಗಂಗಾ ಸ್ನಾನ ಮಾಡಿರ್ತಕ್ಕಂಥ ಫಲವನ್ನು ಎಣಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಶಾಸ್ತ್ರ ಹೇಳುತ್ತೆ.
ನಮಗೆ ಗಂಗೆಗೆ ಹೋಗಲಿಕ್ಕೆ ಸಾಧ್ಯ ಇಲ್ಲ ಅಂದರೆ ಹತ್ತಿರ ಇರ್ತಕ್ಕಂಥ ನದಿಯಲ್ಲಿ ಸ್ನಾನವನ್ನು ಮಾಡೋಣ. ಅದು ಆಗಲಿಲ್ಲ ಅಂದರೆ ಮನೆಯಲ್ಲೇ ಗಂಗಾ ಸನ್ನಿಧಾನವನ್ನು ತಂದ್ಕೊಂಡು ದಶವಿಧವಾದ ಸ್ನಾನವನ್ನು ಮಾಡಿ ಆಕೆಯ ಪೂಜೆಯನ್ನು ಮಾಡಿ ಸರ್ವರು ಪವಿತ್ರರಾಗೋಣ. ಮನೆಯಲ್ಲಿ ಗಂಗಾ ಪೂಜೆ ಮಾಡೋದ್ರಿಂದ, ಗಂಗಾ ಮಂಡಲ ಹಾಕಿ ಗಂಗಾ ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ಮಂಗಳ ಕಾರ್ಯಗಳು ಆಗುತ್ತೆ, ನಿಂತೋಗಿರ್ತಕ್ಕಂಥ ಶುಭ ಕಾರ್ಯಗಳು ಜರುಗತ್ತೆ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಈ ಗಂಗಾ ಸ್ಮರಣೆಯನ್ನು ಮಾಡಿ ಗಂಗಾ ಪೂಜೆಯನ್ನು ಮಾಡೋದ್ರಿಂದ ವಿಶೇಷ ವಿಶೇಷ ಫಲಗಳನ್ನು ನಾವು ಪಡ್ಕೊಳ್ತೀವಿ. ಇನ್ನು ಶನಿವಾರ ನಿರ್ಜಲ ಏಕಾದಶಿ, ಶುಕ್ರವಾರ ಕೂಡ ದಶಮಿ ಇದೆ. ಶನಿವಾರ ಏಕಾದಶಿ, ಭಾನುವಾರ ದ್ವಾದಶಿ. ದ್ವಾದಶಿಯಿಂದು ನಾವು ತ್ರಿವಿಕ್ರಮ ಜಯಂತಿಯನ್ನು ಮಾಡಬೇಕು. ಆ ದಿನ ಕೂಡ ವಿಶೇಷವಾಗಿ ತ್ರಿವಿಕ್ರಮ ದೇವರಿಗೆ ಪೂಜೆಯನ್ನು ಮಾಡಬೇಕು, ಮಂಡಲವನ್ನು ಹಾಕಿ. ನಂತರ ಏಕಾದಶಿ, ನಿರ್ಜಲ ಏಕಾದಶಿ, ಎಲ್ಲರೂ ಕೂಡ ಜಲವನ್ನು ಕುಡಿಯದೆ ಏಕಾದಶಿ ಮಾಡೋದ್ರಿಂದ ವಿಶೇಷ ಫಲ ಇದೆ. ನಂತರದಲ್ಲಿ ಜಲದೇನು ದಾನ, ಘೃತದೇನು ದಾನ ಅಂತ ಹೇಳಿ ನಾವು ದ್ವಾದಶಿಯಲ್ಲಿ ಮಾಡ್ತೇವೆ. ಇದರ ವಿಡಿಯೋವನ್ನು ನಾನು ಹಿಂದಿನ ವರ್ಷದಲ್ಲಿ ಹಾಕಿದ್ದೇನೆ. ನಂತರ ವಟಸಾವಿತ್ರಿ ಹುಣ್ಣಿಮೆ ಅಂತ ಹೇಳಿ ಬರುತ್ತೆ, ವಟಸಾವಿತ್ರಿ ಪೂಜೆಯನ್ನು ಮಾಡಬೇಕು. ಶ್ರೀಪಾದರಾಜರ ಆರಾಧನೆ ಬರುತ್ತೆ, ಆ ದಿನ ಕೂಡ ವಿಶೇಷ ಪರ್ವಕಾಲ ನಮಗೆ. ಹೀಗೆ ಪ್ರತಿಯೊಂದು ದಿನ ಕೂಡ ವಿಶೇಷ ವಿಶೇಷ ಇದೆ. ಆ ವಿಶೇಷವನ್ನು ತಿಳ್ಕೊಂಡು ನಾವು ಜ್ಞಾನ ಭಕ್ತಿಯಿಂದ ನಾವು ಭಗವಂತನಿಗೆ ಪೂಜೆಯನ್ನು ಯಥಾಶಕ್ತಿ ಮಾಡೋದ್ರಿಂದ ಭಗವಂತ ನಮಗೆ ಅನೇಕ ಫಲಗಳನ್ನು ಕೊಡ್ತಾನೆ. ಎಲ್ಲರೂ ಇದರ ಸದುಪಯೋಗಗಳನ್ನು ಪಡೆಯೋಣ. ಹರೇ ಶ್ರೀನಿವಾಸ. ಎಲ್ಲರಿಗೂ ಒಳ್ಳೆಯದಾಗಲಿ.